ಶಿಕ್ಷಕರ ಕ್ಷೇತ್ರದ ಚುನಾವಣೆ ರಾಜಕೀಯವಾಗಿ ಮಾರ್ಪಡುತ್ತಿದೆ ಎಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಕೆಸಿ ಪುಟ್ಟಸಿದ್ದಶೆಟ್ಟಿ ಆರೋಪಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ವಿವಿಧೆಡೆ ಪ್ರಚಾರಗೈಗೊಂಡು ಮಾತನಾಡಿದ ಅವರು, ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ರಾಜಕೀಯ ಮುಖಂಡರು ಸ್ಪರ್ಧಿಸುವುದರಿಂದ ಅವರಿಗೆ ಯಾವುದೇ ಸಮಸ್ಯೆ ಬಗೆಹರಿಸಲು ಸಾಧ್ಯವಾಗುವುದಿಲ್ಲ. ಕೇವಲ ಹಣ ಮತ್ತು ರಾಜಕೀಯ ಬಲದಿಂದ ಒಬ್ಬರ ಮೇಲೆ ಒಬ್ಬರು ಹಠಕ್ಕೆ ಬಿದ್ದವರಂತೆ ಚುನಾವಣೆಗೆ ಸ್ಪರ್ಧಿಸುತ್ತಾರೆ. ಈ ರೀತಿಯ ಬೆಳವಣಿಗೆಗಳು ನಿಲ್ಲಬೇಕು. ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸುವ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ವಿವೇಕಾನಂದ ಅವರಿಗೆ ಶಿಕ್ಷಣ ಕ್ಷೇತ್ರದ ಬಗ್ಗೆ ಅರಿವಿಲ್ಲ. ಕೇವಲ ಹಣಬಲದಿಂದ ಚುನಾವಣೆಗೆ ನಿಂತಿದ್ದಾರೆ. ಅಂತೆಯೇ ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ಅವರು ಈ ಹಿಂದೆ ವಿಧಾನ ಪರಿಷತ್ ಸದಸ್ಯರಾಗಿದ್ದ ಸಂದರ್ಭ ಯಾವುದೇ ಕರ್ತವ್ಯ ನಿರ್ವಹಿಸದೆ ಶಿಕ್ಷಕರ ಕ್ಷೇತ್ರವನ್ನು ನಿಂತ ನೀರಾಗಿ ಮಾಡಿ ಪಕ್ಷಾಂತರಿಯಾಗಿದ್ದಷ್ಟೇ ಅವರ ಸಾಧನೆಯಾಗಿದೆ. ಮರಿತಿಬ್ಬೇಗೌಡ ಅವರ ನಾಮಪತ್ರ ಸಲ್ಲಿಕೆ ವೇಳೆ ಹಾಜರಿದ್ದ ಮುಖ್ಯಮಂತ್ರಿಗಳು ಹಾಗೂ ಶಿಕ್ಷಣ ಸಚಿವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದು, ಕ್ರಮ ವಹಿಸುವಂತೆ ಮನವಿ ಮಾಡಿದ್ದೇವೆ ಎಂದರು. ಶಿಕ್ಷಕರ ಪರ ಕರ್ತವ್ಯ ನಿರ್ವಹಿಸುವ ಸಲುವಾಗಿ ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಎಲ್ಲರೂ ಆಶೀರ್ವದಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಯಕ ಸಮಾಜದ ಉಪಾಧ್ಯಕ್ಷರಾದ ಶಿವಪ್ಪ ಶೆಟ್ಟಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಸಲಾಪುರ ಕುಮಾರ ಶೆಟ್ಟಿ, ರಾಜ್ಯ ಸಂಚಾಲಕ ಕೊಣನೂರು ಶಿವರಾಜ್ ಉಪಸ್ಥಿತರಿದ್ದರು.
ಕಲುಷಿತ ಆಗಿದೆ. ಶಿಕ್ಷಣ ಸಚಿವರು ಬಂದು ನಾಮಿನೇಷನ್ ಮಾಡಿಸಿದ್ರು ಸರ್. ಶಿಕ್ಷಣ ಸಚಿವರು ನಾಮಿನೇಷನ್ ಮಾಡಿಸ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಸಿದ್ದರಾಮಯ್ಯ, DK Shivakumar deputy CM ಬರ್ತಾರೆ ಸರ್. ಇವರೆಲ್ಲ ನಿಂತ್ಕೊಂಡು ನಾಮಿನೇಷನ್ ಕೊಟ್ಟರೆ ಇದು ನಾನು ಕೇಳ್ತೇನೆ, ಮತದಾರರ ಮೇಲೆ ಮಾಡುವ ಒತ್ತಾಯ ಅಲ್ವೇ? ಆಕ್ಚುಯಲ್ ಆಗಿ ಶಿಕ್ಷಣ ಸಚಿವರು ರಾಜೀನಾಮೆ ಕೊಡಬೇಕು, ಅವ್ರು ಬರಬಾರ್ದಾಗಿತ್ತು. ಮತ್ತೊಂದು ಮಾತನ್ನ ನಾನಿಲ್ಲಿ ಹೇಳಬೇಕಾಗ್ತದೆ. ನಾನು ಚುನಾವಣಾ ಆಯೋಗಕ್ಕೆ ಈಗಾಗಲೇ ದೂರು ಕೊಟ್ಟಿದ್ದೇನೆ. ಇವ್ರು ಯಾಕೆ ಬಂದರು, ಮುಖ್ಯಮಂತ್ರಿ ಯಾಕೆ ಬಂದರು ಅಂತ ಸಿದ್ದರಾಮಯ್ಯ ಮೇಲೆ ದೂರು ಕೊಟ್ಟಿದ್ದೇನೆ, ಶಿಕ್ಷಣ ಸಚಿವ ಮೇಲೆ ದೂರು ಕೊಟ್ಟಿದ್ದೇನೆ. ನಾವು 15,000ಕ್ಕೂ ಹೆಚ್ಚು ಮತದಾರರು ಇವತ್ತು ಪಟ್ಟಿನಲ್ಲಿ ಇದ್ದಾರೆ ಸರ್. ಈ ಪ್ರಬುದ್ಧ ಮತದಾರರು ಇವರು, ಇವರೆಲ್ಲರೂ ವಿಚಾರವಂತರು. ಇವರನ್ನ ಅಷ್ಟು ಸುಲಭವಾಗಿ ಆಸೆ ಆಮಿಷಗಳಿಗೆ ಇವರು ಬೀಳೋದಿಲ್ಲ.
ಈ ರಾಜಕೀಯ ಪಕ್ಷಗಳು ಜನತಾದಳ, ಬಿಜೆಪಿ ಅಲಯನ್ಸ್ ಇಬ್ಬರು ಸೇರಿ ವಿವೇಕಾನಂದ ಅಂತೇಳಿ ಕ್ಯಾಂಡಿಡೇಟ್ ಮಾಡಿದ್ದಾರೆ ಸರ್. ಈತ 124 ಕೋಟಿಯ ಒಡೆಯ, ಡಿಕ್ಲೇರ್ 124 ಕೋಟಿಯ ಒಡೆಯ. ಆಮೇಲೆ ಮೂಲತಃ ಇವನು ಶಿಕ್ಷಕನಲ್ಲ ಸರ್, ಈತ ಒಬ್ಬ ಉದ್ಯಮಿ. ಪಿರಿಯಾಪಟ್ಟಣ ತಾಲೂಕು ಎಲ್ಲ ಸ್ನೇಹಿತರೆ, ಪತ್ರಿಕಾ ಬಳಗದ ಸ್ನೇಹಿತರೆ, ಅತಿ ಮುಖ್ಯವಾಗಿ ನಾನು ಮೂಲತಃ ಪಿರಿಯಾಪಟ್ಟಣ ತಾಲೂಕಿನವನು. ನಂದು ಕಿತ್ತೂರು ಮೂಲ. ನಾನು MA B.Ed ಮಾಡಿಕೊಂಡು ರಾವಂದೂರು ಹೈಸ್ಕೂಲಲ್ಲಿ ಓದಿದ್ದು ಮತ್ತು ಆ ಹೈಸ್ಕೂಲಲ್ಲೇ ಟೀಚರ್ ಕೂಡ ಆಗಿದ್ದೆ. ಅಲ್ಲಿಂದ ಕಿತ್ತೂರಲ್ಲಿ ಟೀಚರ್ ಆದೆ, ಬೆಟ್ಟದಪುರದಲ್ಲಿ ಟೀಚರ್ ಆದೆ. ಆನಂತರ ರಿಸೈನ್ ಮಾಡಿ ಇಂಡಿಪೆಂಡೆಂಟಾಗಿ MLCಗೆ ನಿಂತ್ಕೊಂಡೆ. MLCಗೆ ನಿಂತ್ಕೊಂಡು ಮೂರು ರಾಜಕೀಯ ಪಕ್ಷಗಳನ್ನು ಸೋಲಿಸಿ ನಾನು 1996ರಲ್ಲಿ MLC ಆದೆ ಸರ್. ನಾನು 2000ದವರೆಗೆ MLC ಆಗಿದ್ದೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ MLC ಆದವನು.
ಒಟ್ಟು ಎಷ್ಟು ವರ್ಷ?
ಸುಮಾರು ಒಂದು 20 ವರ್ಷ ಸೇವೆ ಸಲ್ಲಿಸಿದ್ದೆ ಸರ್. ಬಹಳ ಮುಖ್ಯವಾಗಿ ಒಂದು ವಿಚಾರನ ನಾನಿಲ್ಲಿ ಪ್ರಸ್ತಾಪ ಮಾಡಬೇಕಾಗುತ್ತೆ. ನನ್ನ ಜೊತೆ ಮೂರು ರಾಜಕೀಯ ಪಕ್ಷಗಳು ಸೇರಿದ್ದು. ಆಗ್ನೇಯ ಶಿಕ್ಷಕ ಕ್ಷೇತ್ರ ಅಂದರೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತು ದಾವಣಗೆರೆ. ಇದು ಆಗ್ನೇಯ ಶಿಕ್ಷಕರ ಕ್ಷೇತ್ರ.
ಮಧುಗಿರಿ.
ಈ ಕ್ಷೇತ್ರದಲ್ಲಿ ಮೂರು ರಾಜಕೀಯ ಪಕ್ಷಗಳನ್ನು ಸೋಲಿಸಿ ಅತ್ಯಂತ ಹೆಚ್ಚಿನ ಮತಗಳಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಹೋದೆ.